ಲೋ ಮರಿ, ತಗೋ ಈ 500 ರೂಪಾಯಿ. ಅಗೋ, ಆ ದೂರದಲ್ಲಿ ಪ್ರಾವಿಷನ್ ಸ್ಟೋರ್ ಕಾಣ್ತಾ ಇದೆಯಲ್ಲ, ಅದರಲ್ಲೊಬ್ಬ ದಡಿಯ ನನ್ನ ಮಗ ಕೂತಿರ್ತಾನೆ. ಅವನ ಹತ್ರ ನೀನು ಹೋಗ್ಬಿಟ್ಟು ಏನು ಮಾಡ್ಬೇಕು ಗೊತ್ತಾ?
ಟಕ್ಕಂತ ಹೋಗಿ ಪಟ್ ಅಂತ ಹೇಳಿ ಸಾಮಾನು ತರಬೇಕಷ್ಟೇ ತಾನೇ?
ಈ ನನ್ನ ಮಗ ನನಗಿಂತನೂ ಫಾಸ್ಟ್ ಆಗವನೆ. ಹಾಗಲ್ಲ ಕಣೋ ಮರಿ, ನೀನು ಅಲ್ಲಿಗೆ ಹೋಗ್ಬಿಟ್ಟು ನಿನಗೆ ಬೇಕಾಗಿರೋದು, ಬೇಡದೇ ಇರೋದು, ಅವನ ಹತ್ರ ಇರೋದು ಇಲ್ಲದೆ ಇರೋದು, ಆ ನನ್ನ ಮಗ ಮಿನಿಮಮ್ 1 ಅವರ್ ಅಂಗಡಿಯಿಂದ ಆಚೆ ಬರಬಾರ್ದು, ಆ ಥರ ವ್ಯಾಪಾರ ಮಾಡಬೇಕು. ಓಕೆ?
ಓಕೆ.
ಹಂಗಾದ್ರೆ ನಡಿ ಮುಂದಕ್ಕೆ.
ಅಂಕಲ್, ಉಪ್ಪಿದ್ಯಾ?
ಇದೆಯಪ್ಪ, ಎಷ್ಟು ಕೊಡ್ಲಿ?
1 kg. Uncle, ಇದೆಲ್ಲ ದಪ್ಪ ದಪ್ಪಗೆ ಬರ್ತದಲ್ಲ ಅದು.
ಏಯ್, ಏನದು ದಪ್ಪ ದಪ್ಪದು?
ಅಂಕಲ್, ಕಲ್ಲುಪ್ಪು.
ಮೊದಲೇ ಹೇಳೋದಲ್ವಾ?
ಶಶಿಕಲಾ, ನಾನು ಕಾಮರಾಜನ್.
ಯಾರು? ಓಹ್, ನೀವಾ? ಬನ್ನಿ ಬನ್ನಿ,
ಅಯ್ಯೋ,
ಕೂತ್ಕೊಳ್ಳಿ. ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ಕೂತ್ಕೊಳ್ಳಿ.
ಅಯ್ಯೋ, ಅವತ್ತು ಆ ಫಿಗರ್ನ ಡೀಟೇಲ್ ಆಗಿ ನೋಡಿದೆ, ಎಕ್ಸೈಟ್ಮೆಂಟಲ್ಲಿ ಡೈಲಾಗ್ ಶುರು ಮಾಡ್ಕೊಂಡಿದ್ದಕ್ಕೆ ಸೊಂಟ ಬಿದ್ದು ಹೋಗಾಗೆ ಹೊಡೆತ ತಿನ್ಬೇಕಾಯ್ತು. ಅದಕ್ಕೆ ಇವತ್ತು ಈ ಸುಂದರವಾದ ಫಿಗರ್ನ ಡೀಟೇಲ್ ಆಗಿ ಟಾಪ್ ಟು ಬಾಟಮ್ ನೋಡ್ತಾ ಇದ್ದೀನಿ.
ಬನ್ನಿ ಕೂತ್ಕೊಳ್ಳಿ.
ನೀವು ಬನ್ನಿ,
ಅಂಕಲ್, ಸೋಡಾ ಕೊಡಿ ಅಂಕಲ್.
ಯಾವ ಸೋಡಾ ಪುಡಿ ಕೊಡ್ಬೇಕಪ್ಪ? ಬಟ್ಟೆಗೆ ಹಾಕೋದು ಬೇಕೋ, ತಿನ್ನೋ ಅಡುಗೆ ಸೋಡಾ ಬೇಕೋ? ಕರೆಕ್ಟಾಗಿ ಹೇಳಬೇಕು. ಒಂದು ಕೊಟ್ಟ ಮೇಲೆ ಇದಲ್ಲ ಅಂಕಲ್ ಇನ್ನೊಂದು ಕೊಡಿ ಅಂತೀಯ.
ಅಂಕಲ್, ಅಡುಗೆ ಸೋಡಾ ಕೊಡಿ.
ಹಾಂ, ಇರು ಕೊಡ್ತೀನಿ.
ಆ ಸ್ಪೆಷಲ್ಗೆ ಹೋಗೋಣವಾ?
ಸ್ಪೆಷಲ್ಲಾ?
ಅಂಕಲ್, ಎರಡು ಸೋಪ್ ಕೊಡಿ ಅಂಕಲ್.
ಯಾವ ಸೋಪ್ ಕೊಡ್ಲಪ್ಪ? ಮೈಗೆ ಹಚ್ಚೋ ಸೋಪ್ ಕೊಡ್ಲೋ, ಬಟ್ಟೆಗೆ ಹಚ್ಚೋ ಸೋಪ್ ಕೊಡ್ಲೋ?
ಅಂಕಲ್, ಮುಖಕ್ಕಾಗ್ತಿಲ್ಲ ಆ ಸೋಪು.
ಓಯ್, ಎಲ್ಲ ಕಡೆ ಅದನ್ನೇ ಕಣ ಹಚ್ಚೋದು. ಯಾವ ಜಾತಿದ್ ಕೊಡ್ಲಿ ಅದನ್ನ ಹೇಳು.
ಅಯ್ಯೋ, ಕೆಂಪು ಇಟ್ಕೆ ಹತ್ರ ಬರ್ತದಲ್ಲ ಆ ಸೋಪು.
ಅದಾ? ಆಹಾ, ಯಾವ ನಕ್ಷತ್ರದಲ್ಲಿ ಹೆತ್ತಿದಾಳಪ್ಪ ನಿಮ್ಮಮ್ಮ ನಿನ್ನನ್ನು. ಇರು ಇರು ಕೊಡ್ತೀನಿ.
ಸ್ಪೆಷಲ್ಲಾ? ನೀವು ಇವತ್ತು ನೋಡಲೇಬೇಕಾ?
ಇವತ್ತು ಆ ಸ್ಪೆಷಲ್ನ ನೋಡ್ಬಿಟ್ಟು ನನ್ನ ಜೀವನನ ಪಾವನ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಹೆಸರು ಕಾಮರಾಜನ್ ಅಷ್ಟೇ ಅಲ್ಲ, ಹೆಸರಿಗೆ ತಕ್ಕಂತೆ ನಾನು ತುಂಬ ರಸಿಕ ಕೂಡ.
ಸರಿ, ಹಾಗಾದರೆ ಒಂದು ನಿಮಿಷ ಇರಿ, ಬರ್ತೀನಿ.
ಹಾಂ, ಯಾಕೆ
ಅದೇ ಆ ಸ್ಪೆಷಲ್ನ ನಿಮಗೆ ತೋರಿಸ್ಬೇಕಲ್ವಾ?
ಭಾಳ ಟೈಮ್ ವೇಸ್ಟ್ ಮಾಡಬೇಡಿ, ಬೇಗ ಕರಿತೀರಲ್ವಾ?
ಖಂಡಿತ.
ಬ್ಯಾಡಗಿ ಮೆಣಸಿನ್ಕಾಯಿ ಕೊಡ್ಲೋ, ಗುಂಟೂರು ಮೆಣಸಿನ್ಕಾಯಿ ಕೊಡ್ಲೋ?
ಅಂಕಲ್ ಸೂಪರ್ ಆಗಿರೋ ಬ್ಯಾಡಿಗೆ ಕೊಡಿ.
ಓಹೋ ಹೋ, ಬಲ್ ನನ್ನ ಮಗ ಕಣ್ಲ ನೀನು. ಸೂಪರ್ ಆಗಿರೋ ಬೆಡಗಿನ ಮೆಣಸಿನ್ಕಾಯಿ ಬೇಕಂತೆ. ಇರು ಕೊಡ್ತೀನಿ.
ಶಶಿಕಲಾ ಬೇಗ.
ಚೆನ್ನಾಗಿರೋ ಚಾಕ್ಲೇಟ್ ಕೊಡಿ.
ಯಾವ್ದು ಕೊಡ್ಲಪ್ಪ? ಕ್ಯಾಡ್ಬರೀಸ್ ಡೈರಿ ಮಿಲ್ಕ್ ಕೊಡ್ಲಾ?
ಅಯ್ಯೋ ಅದು ಬೇಡ, ಚೆನ್ನಾಗಿಲ್ಲ.
ಮಂಚ್ ಕೊಡ್ಲಾ?
ಅದು ಬೇಡ, ಬೇರೆದ್ ಕೊಡಿ.
Milky bar
ಬೇಡ, ಬೇರೆ.
ಈ ಹುಡುಗ ಯಾಕೆ ಹಿಂಗೆ ಟೈಮ್ ಪಾಸ್ ಮಾಡ್ತಾವನೆ? ಏನೋ ಇದೆ ವಿಷಯ. ವಿಚಾರಿಸ್ತೀನಿ. ಏಯ್, ತರ್ಲೇನ್ ತಗೊಂಡು ಬಂದು ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ, ಬರೀ ಟೈಮ್ ಪಾಸ್ ಮಾಡ್ತಾನೆ ಇದೀಯಾ. ಯಾಕೆ ಹೀಗೆ ಮಾಡ್ತಿದ್ಯಾ ಅಂತ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಕಾಲ್ ಮುರ್ದು ಕೈ ಕೊಟ್ಬಿಡ್ತೀನಿ. ಹೇಳ.
ಆಹಾ ಆಹಾ
ಕಾಮರಾಜನ್.
ಲೇ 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 ಶಶಿಕಲಾ, ಏನೇ ನಿನ್ ವೇಷ?
ನನ್ನ ಗಂಡ ನನ್ನ ಹತ್ರ ನೋಡೋಕ್ಕಾಗದೇ ಇರೋ ಸ್ಪೆಷಲ್ನ ನಿಮಗೆ ತೋರಿಸ್ತೀನಿ ಅಂತ ಮಾತು ಕೊಟ್ಟಿದ್ನಲ್ಲ, ನೋಡಿ, ಕಣ್ತುಂಬ ನೋಡಿ ತೃಪ್ತಿ ಪಡಿ. ಈ ವೇಷಾನೇ ನನ್ನ ಗಂಡ ನನ್ನ ಹತ್ರ ನೋಡದೇ ಇರೋದು.
ತೋರಿಸ್ಬಿಟ್ಟಲ್ಲ ನಿನ್ ಛತ್ರಿ ಬುದ್ಧಿನ. ನಿನ್ ಗಂಡನ್ಗೆ ತೋರಿಸ್ತಿರೋ ಸ್ಪೆಷಲ್ನ ನನಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಮರ ಹತ್ತಿಸ್ಬಿಟ್ಟೆ. ನಾನು ಅದಕ್ಕೇನೋ ಅನ್ಕೊಂಡ್ಬಿಟ್ಟೆ. ಆದ್ರೆ ಈಗ ನೋಡಿದ್ರೆ ಅಲ್ಲಿಂದಲೇ ಕೆಳಗೆ ತಳ್ಬಿಟ್ಟಲ್ಲೇ. ಲೇ, ನೀನ್ ಹೆಣ್ಣಲ್ಲ ಕಣೆ, ಹೆಮ್ಮಾರಿ.
ಹೆಣ್ಣು ಹೆಮ್ಮಾರಿ ಆದ್ರೆ ಇವತ್ತಿನ ಕಾಲದಲ್ಲಿ ಜೀವನ. ದಿನ ಬೆಳಗಾದ್ರೆ ಈ ಸಮಾಜದಲ್ಲಿ ಹೆಣ್ಣಿನ ಮೇಲೆ ನಡೆಯೋ ಶೋಷಣೆಗಳು ಒಂದಾ ಎರಡಾ? ಒಂದು ಗಂಟಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಬೇಕು ನಿಜ, ಅದು ಪ್ರಕೃತಿ ನಿಯಮ ಕೂಡ. ಆದರೆ ಸಿಕ್ಕ ಸಿಕ್ಕದ ಹೆಣ್ಮಕ್ಳ ಮೇಲೆಲ್ಲ ಕಣ್ಣಾಕೋದು ತಪ್ಪು ತಾನೆ? ಮದುವೆಯಾಗಿ ಮಕ್ಕಳಿರೋ ಹೆಂಗಸರನ್ನು ಕೂಡ ಬಿಡಲ್ಲ ಅಂತಿರಲ್ಲ, ಯಾಕೆ ಅವರನ್ನೆಲ್ಲ ನೀವು ಅಕ್ಕ ತಂಗಿಯರ ಥರ ನೋಡಲ್ಲ? ಲಂಗು ಲಗಾಮ್ ಇಲ್ದಿರೋ ನಿಮ್ಮ ಆಸೆಗಳಿಗೆ ಹೆಣ್ಣು ಕೇವಲ ಒಂದು ಆಟದ ಗೊಂಬೆ ಅಂತ ಅನ್ಕೊಂಡಿರೋ ನೀನು ನಿಜವಾಗ್ಲೂ ಮನುಷ್ಯತ್ವ ಇರೋ ಮನುಷ್ಯನ? ಅದನ್ನ ಮೊದಲು ಯೋಚನೆ ಮಾಡು.
ಹೌದು, ನೀನು ಹೇಳ್ತಾ ಇರೋದು ನಿಜ. ಸುಸಂಸ್ಕೃತವಾದ ಕನ್ನಡ ನಾಡಲ್ಲಿ ಹುಟ್ಟಿ ಎಲ್ಲ ಹೆಣ್ಣು ಮಕ್ಕಳನ್ನು ಕೇವಲ ಕಾಮದೃಷ್ಟಿಯಿಂದ ನೋಡ್ತಾ ಇರೋ ನಾನು ಮನುಷ್ಯ ಅಲ್ಲ, ನಾನು ಪರಮ ಪಾಪಿ. ತುಕ್ಕು ಹಿಡಿದಿದ್ದ ನನ್ನ ಬುದ್ಧಿನ ತಿಕ್ಕಿ ಜ್ಞಾನೋದಯ ಮಾಡಿದೀಯಾ. ಇವತ್ತಿಂದ ನೀನು ನನ್ನ ತಂಗಿ ಇದ್ದಂಗೆ, ನಾನಿನ್ನ ಅಣ್ಣ ಇದ್ದಂಗೆ. ಇನ್ಮೇಲೆ ನಾನೇ ಶಿವರಾಜ್ ಕುಮಾರ್, ನೀನೇ ರಾಧಿಕಾ. ಗೊತ್ತಿನ ಕಣೆ ತಂಗಿಯವ್ವ.
ಏಯ್, ನನಗೆ ಚಳ್ಳೆಣ್ಣು ತಿನ್ಸಿ ನಮ್ಮನೆ ಒಳಗಡೆ ನುಗ್ತೀಯ? ನಿನಗೆ ಅವತ್ತೇ ಹೇಳಿದ್ದೆ, ಇನ್ನೊಂದ್ಸಲ ನಮ್ಮ ಮನೆ ಹತ್ರ ಬಂದ್ರೆ ಸಿಗ್ದು ತೋರಣ ಕಟ್ಬಿಡ್ತೀನಿ ಅಂತ. ಏಯ್ ಬಗಳ, ಏನೋ ನೋಡಿದೆ ನಮ್ಮ ಮನೆಯಲ್ಲಿ?
ಭಾವ,
ಭಾವನ?
ನನ್ನ ಮಾತು ಕೇಳಿ ಭಾವ. ಭಾವ, ಅವರು ನಿಮ್ಮ ಹೆಂಡತಿಯಲ್ಲ, ನನ್ನ ತಂಗಿ ಇದ್ದಂಗೆ ಭಾವ.
ಏಯ್,
ನನ್ನ ಮಾತು ಕೇಳಿ ಅವ್ರು ನನ್ನ ಕಣ್ಣು ತೆರೆಸ್ಬಿಟ್ರು ಭಾವ. ಹಾಗೆ ಇನ್ನೊಂದು ವಿಷಯ ಭಾವ, ನೀವು ಯಾವತ್ತೂ ಆ ಸ್ಪೆಷಲ್ ಬಗ್ಗೆ ನನ್ನ ತಂಗಿ ಹತ್ರ ಕೇಳಬೇಡಿ ಭಾವ. ನೀವು ಜೀವನದಲ್ಲಿ ಯಾವತ್ತೂ ಅದನ್ನು ನೋಡಲೂಬಾರ್ದು ಭಾವ. ನೀವಿಬ್ಬರು 100 ಕಾಲ ಚೆನ್ನಾಗಿ ಬಾಳಿ ಬದುಕಬೇಕು. ನಾನಿನ್ನು ಬರ್ತೀನಿ ಭಾವ, ನಮ್ಮ ತಂಗಿನ ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಬರ್ತೀನಿ ಭಾವ.
ಅವತ್ತು ಡಾಕ್ಟ್ರು ಇದನ್ನೇ ಹೇಳ್ದ, ಈ ನನ್ನ ಮಗನು ಇದನ್ನೇ ಹೇಳ್ತಾವನೆ.
ಎನ್ಕ್ವೈರಿ ಮುಗೀತಾ? ಏನು ಎನ್ಕ್ವೈರಿ?
ಅದು ಒಂದು ಚಿಕ್ಕ ಕ್ಲಾರಿಫಿಕೇಶನ್ ಅಷ್ಟೇ.
ಚಿಕ್ಕದಾ ಅಥವಾ ದೊಡ್ಡದಾ?
ಚಿಕ್ಕದೇ.
ಪ್ರಾಮಿಸ್?
ಯಾಕೆ ನನ್ನ ಮಾತ ಮೇಲೆ ನಂಬಿಕೆ ಇಲ್ವಾ?
ಇದು ನಂಬಿಕೆ ಪ್ರಶ್ನೆ ಅಲ್ಲ, ವಿಶ್ವಾಸದ ಪ್ರಶ್ನೆ.
ಅಂದರೆ?
ನನಗೆ ಪೊಲೀಸು, ಗಲಾಟೆ, ರೌಡಿಸಮ್ ಇದೆಲ್ಲ ಕಂಡ್ರೇನೇ ಆಗಲ್ಲ. ಈ ಪ್ರಪಂಚ ಏನು ಅಂತ ಗೊತ್ತಾಗೋದಕ್ಕೆ ಮುಂಚೆನೇ ನನ್ನ ತಂದೆ ತಾಯಿನ ಕಳ್ಕೊಂಡೆ. ಆಗ ನನ್ನ ಅಣ್ಣನೇ ಎಲ್ಲ ಆಗಿದ್ದ. ನಾನು ಶಿವಮೊಗ್ಗದಲ್ಲಿ ಸ್ಟಡಿ ಮಾಡ್ತಿದ್ದಾಗ ಬನಶಂಕರಿ ಪೊಲೀಸ್ ಸ್ಟೇಷನಿಂದ ಒಂದು ಮೆಸೇಜ್ ಬಂತು. ಆಗ ನಾನು ಬೆಂಗಳೂರಿಗೆ ಬಂದಾಗ ನನ್ನನ್ನು ಸ್ವಾಗತ ಮಾಡಿದ್ದು ಹಾರ ಹಾಕಿಸ್ಕೊಂಡು ಸತ್ ಮಲಗಿದ ನನ್ನ ಅಣ್ಣನ ಶವ. ನೀವು ಈ ನ್ಯೂಸ್ ನೋಡಿರ್ತೀರಾ ಅನ್ಕೋತೀನಿ. ಲಾಸ್ಟ್ ಇಯರ್ ಸೆಪ್ಟೆಂಬರ್ 2ನೇ ತಾರೀಕು ಬನಶಂಕರಿ 6th phase NICE road ಹತ್ರ ಒಂದು ಮರ್ಡರ್ ಆಗಿತ್ತು. ಅದು ಬೇರೆ ಯಾರೂ ಅಲ್ಲ, ನನ್ನ ಸ್ವಂತ ಅಣ್ಣ ಸಂಜಯ್.
ಕೋರ್ಟಲ್ಲಿ ಈ ಕೇಸ್ ಮೂವ್ ಆಯಿತು. ಆದರೆ ಈ ಕೊಲೆನ ಯಾರು ಮಾಡಿದ್ದು, ಯಾಕೆ ಮಾಡಿದ್ದು ಅಂತ ಗೊತ್ತೇ ಆಗಲಿಲ್ಲ. ವಿಟ್ನೆಸ್ ಇಲ್ಲದೆ ಕೇಸ್ ಕ್ಲೋಸ್ ಆಗೋಯ್ತು. ಸಾರಿ, ನಾನು ಫ್ಲ್ಯಾಶ್ ಬ್ಯಾಕ್ ಹೇಳಿ ನಿಮ್ಮ ಮೂಡ್ ಅಪ್ಸೆಟ್ ಮಾಡಿದೆ ಅನ್ಸತ್ತೆ. Just leave it. Hello, ಏನು ಯೋಚನೆ ಮಾಡ್ತಾ ಇದ್ದೀರಾ? ಯಾಕೆ ಸುಮ್ಮನೆ ನಿಂತುಬಿಟ್ರಿ?
I love you.
<laughs> ಏನ್ರಿ, ಬೆಳಬೆಳಗ್ಗೆನೆ ಎದ್ದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಪ್ರೇಮಲೋಕ ಸಿನಿಮಾ ನೋಡ್ಕೊಂಡು ಬಂದಂಗಿದೆ.
ನೀವು ಹೇಗೆ ಬೇಕಾದರೂ ತಿಳ್ಕೊಬೋದು.
ಹೌದು, ನೀವು ನನಗೆ ಪ್ರಪೋಸ್ ಮಾಡ್ತಿದ್ದೀರೋ ಅಥವಾ ಬೇರೆಯವರು ಪ್ರಪೋಸ್ ಮಾಡೋದಕ್ಕೆ ನನ್ನ ಹತ್ರ ರಿಹರ್ಸಲ್ ಮಾಡ್ತಿದ್ದೀರೋ?
Please be serious Sinchana, I really love you.
<laughs> ಅಲ್ಲ ರೀ, ಯೂಶಲಿ ಹುಡುಗರು ಹುಡುಗಿರ್ ಬ್ಯೂಟಿ ನೋಡಿ ಲವ್ ಮಾಡ್ತಾರೆ, ಇಲ್ಲ ಪ್ರಾಪರ್ಟಿ ನೋಡಿ ಲವ್ ಮಾಡ್ತಾರೆ. ನೀವು ನನ್ನಲ್ಲಿ ಏನು ನೋಡಿ ಲವ್ ಮಾಡ್ತಿದ್ದೀರಾ?
ಈ ಸೊಸೈಟಿಲಿ 20% ಹುಡುಗರಿಗೆ ಯಾವ ಹುಡುಗಿ ಮೇಲೂ ಲವ್ವೇ ಆಗಲ್ಲ ರೀ. ಇನ್ನು ಉಳಿಯೋ 80%ಅಲ್ಲಿ 40% ಹುಡುಗರು ಹುಡುಗಿ ಮುಂದೆ ಹೋಗಿ I love you ಅಂತ ಹೇಳಕ್ ಮೀಟ್ರ್ ಇಲ್ಲದೆ ಪ್ರೀತಿ ಮಧುರ ತ್ಯಾಗ ಅಮರ ಅಂತ ಸುಮ್ಮನಾಗೋಗ್ಬಿಡ್ತಾರೆ. ಇನ್ನು ಉಳಿಯೋ 40%ಅಲ್ಲಿ 20% ಹುಡುಗರು ಹುಡುಗಿರ್ ಫೈನಾನ್ಸಿಯಲ್ ಸ್ಟೇಟಸ್ ನೋಡಿ ಲವ್ ಮಾಡಿದ್ರೆ, ಇನ್ನು 5% ಹುಡುಗಿ ಜಾತಿ ನೋಡಿ ಲವ್ ಮಾಡ್ತಾರೆ. ಇನ್ನುಳಿಯೋ 15%ಅಲ್ಲಿ 5% ರೆಸ್ಟೋರೆಂಟು, ಪಬ್ಬು, ಪಾರ್ಕು ಅಂತ ಟೈಮ್ ಪಾಸ್ ಮಾಡೋಕೆ ಲವ್ ಮಾಡಿದ್ರೆ, ಇನ್ನು 5% ತಪ್ಪು ಮಾಡೋಕೆ ಅಂತಲೇ ಲವ್ ಮಾಡ್ತಾರೆ. ಇದೆಲ್ಲ ಫಿಲ್ಟರ್ ಆದಮೇಲೆ ಪ್ಯೂರ್ ಪ್ರೀತಿ ಅಂತ ಉಳಿಯೋದು ಬರೀ 5% ಮಾತ್ರ. ನೀವು ಒಪ್ಪೋದಾದರೆ ಅಂಥ ಪ್ರೀತಿಲಿ ನಮ್ಮದು ಒಂದು ಹೆಸರಿರಲಿ.
ಒಂದು ವೇಳೆ ನಾನು ಒಪ್ಲಿಲ್ಲ ಅಂದರೆ?
<laughs> ಕೈಯಲ್ಲಿ ಬಾಟ್ಲ್ ಇಟ್ಕೊಂಡು ಗಡ್ಡ ಬೆಳೆಸ್ಕೊಂಡು ಪಕ್ಕದಲ್ಲಿ ನಾಯಿ ಕೂರಿಸ್ಕೊಂಡು ದೇವದಾಸ ಅಂತೂ ಆಗಲ್ಲ. ಈ ಉಸಿರಿರೋವರೆಗೂ ನಿಮ್ಮ ನೆನಪಲ್ಲೇ ನಿಮ್ಮ ಹೆಸರನ್ನ ಗೀಚ್ತಾ ಗೀಚ್ತಾ ಸತ್ತೋಗ್ಬಿಡ್ತೀನಿ ರೀ.
ಒಂದು ವೇಳೆ ನಾನು ಒಪ್ಕೊಂಡ್ರೆ?
ಇಷ್ಟಪಟ್ಟು ಪಡ್ಕೊಂಡು ಪ್ರೀತಿನ ಎಷ್ಟೇ ಕಷ್ಟ ಬಂದರೂ ಬಿಟ್ಕೊಡ್ದೆ ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ಮನ್ನು ಆರೈಕೆ ಮಾಡ್ತಾ ಎದೆಯಲ್ಲಿಟ್ಟು ಜೋಪಾನ ಮಾಡ್ತೀನಿ ರೀ. ನೀವು ಕಲರಲ್ಲಿ ಕತ್ರಿನಾ, ಕಣ್ಣಲ್ಲಿ ಕರೀನಾ, ಸ್ಮೈಲಲ್ಲಿ ದೀಪಿಕಾ, ಶೇಪಲ್ಲಿ ಮಲೈಕಾ ಅಂತ ಬಿಲ್ಡಪ್ ಕೊಟ್ಟು ನನಗೆ ಪ್ರೀತಿ ಮಾಡೋಕ್ಕೆ ಬರಲ್ಲ ರೀ. ಒಟ್ಟಿನಲ್ಲಿ ಈ ಹೃದಯ ನಿಮ್ಮನ್ನು ತುಂಬ ಹಚ್ಕೊಂಡಿದೆ. ಪ್ರೀತಿ ಅನ್ನೋ ಗುಂಗಲ್ಲಿ ನೋವು ಅನ್ನೋ ಪದಾನೇ ಮರ್ತು ಬಿಡಬೇಕು, ಆ ರೀತಿ ಪ್ರೀತಿ ಮಾಡ್ತೀನಿ. ನನ್ನ ಎದೆ ಬಾಗಿಲು ತೆರೆದಿದೆ, ಬಲ್ಗಾಲಿಟ್ಟು ಒಳಗೆ ಬರ್ತೀರಾ?